ಅಷ್ಟೊಂದು ಅವಸರದಿಂದ ಬರ್ತಾ ಇದೆಯಲ್ಲ, ಏನಾಯ್ತು?
ಅಕ್ಕ, ಏನಾಯ್ತು ಎಂದು ಕೇಳುತ್ತೇವೆ. ನಡೆದ ವಿಷಯವನ್ನು ಹೇಳಬೇಕಾಗಿತ್ತು ನೀಲಕ್ಕ, ನೀಲಕ್ಕ. ಮಾವ ಸತ್ತ ವಿಷಯವನ್ನು ನನಗೂ ತಿಳಿಸಿದೆ. ಅಂತ್ಯ ಸಂಸ್ಕಾರವನ್ನು ನೀನೊಬ್ಬಳು ಮಾಡಿ ಮುಗಿಸಿದೆಯಲ್ಲಕ್ಕ. ತಮ್ಮ ನೆನೆಸಿಕೊಂಡಿರುವನು ನಿನ್ನ ಪಾಲಿಗೆ ನಾನು ಒಬ್ಬನು ಇದ್ದೇನೆಂದು ನಿನ್ನ ನೆನಪಿಗೆ ಬರಲಿಲ್ಲವೇನಕ್ಕ?
ಬೇಡ ರಮಣ, ಬೇಡ ರಮಣ.
ಹೇಳಕ್ಕ, ಯಾಕೆ ಈ ರೀತಿ ಮಾಡಿದೆ ಹೇಳಕ್ಕ?
ದಯವಿಟ್ಟು ಆ ರೀತಿ ಹೇಳಬೇಡ. ನಿನಗೆ ಹೇಳಬಾರ್ದನ್ನೋದಂತ ಉದ್ದೇಶದಿಂದ ಆ ರೀತಿ ಮಾಡಲಿಲ್ಲ ರಮಣ. ರಮಣ, ನಾನು ಹೇಳ್ತೀನಿ ಕೇಳು. ವಿಧಿ ಹಣೆ ಬರಕ್ಕೆ ಒಡೆಯ. ನನ್ನ ಗಂಡನ ಸಾವು ಕೂಡಿ ಬಂದಾಗ ಮಾಡಬೇಕಾದಂತ ಅನಿವಾರ್ಯ ಬಂದಿತ್ತು. ನಾನೇನು ಮಾಡಬೇಕು ಅಂತ ನನಗೆ ದಿಕ್ಕೇ ತೋಚಿಲ್ಲ. ಅನಾಥರಂತೆ ಅವರ ಅಂತ್ಯ ಸಂಸ್ಕಾರವನ್ನು ನಾನು ಮಾಡಬೇಕಾದಂತ ಪರಿಸ್ಥಿತಿ ಬಂದು ಗಂಡನ ಕಳೆದುಕೊಂಡು ವಿಧವೆ ಆದ ನಾನು ಏನ್ ಮಾಡಲಿ? ಯಾರಿಗೆ ಹೇಳಿ, ಹೇಗೆ ಹೇಳಲಿ? ಅದಕ್ಕಾಗಿ ನನ್ನ ಗಂಡನ ಅನಾಥ ಸಂಸಾರವನ್ನು ನಾನೇ ನಾನೇ ನಡೆಸ್ತೀನಿ. ಈ ನನ್ನ ಕೈಯಾರೆ ನಾನೇ.
ಅಕ್ಕ, ಸಾಯುವಂತ ಪರಿಸ್ಥಿತಿ ಬರಲು ಮಾವನಿಗೆ ಅಂತದೇನಾಗಿತ್ತಕ್ಕ? ಅಂತದೇನಾಗಿತ್ತು?
ತಮ್ಮ, ತಮ್ಮ, ಆ ವಿಧಿ ನನ್ನ ಹಣೆಯ ಬರದಲ್ಲಿ ವಿಧವೆಯನ್ನಾಗಿ ಮಾಡಬೇಕು ಅಂತ ಹೊಂಚಾಕಿ ಕುಳಿತಿದ್ದಪ್ಪ, ಹೊಂಚಾಕಿ ಕುಳಿತಿದ್ದ. ಯಾರೇನ್ ಮಾಡೋದಕ್ಕಾಗುತ್ತೆ ತಮ್ಮ? ಎಲ್ಲಿ ಹುಟ್ಟಿರುತ್ತದೋ ಅಲ್ಲಿ ಸಾವಿರುತ್ತದೆ. ಎಲ್ಲಿ ನ್ಯಾಯ ಇರುತ್ತದೆಯೋ ಅಲ್ಲಿ ಖಂಡಿತವಾಗ್ಲೂ ಅನ್ಯಾಯ ಇದ್ದೇ ಇರುತ್ತೆ ಕಣೋ, ಅನ್ಯಾಯ ಇದ್ದೇ ಇರುತ್ತದೆ. ಅದಕ್ಕಾಗಿ ಯಾರೇನು ಮಾಡೋದಕ್ಕಾಗುತ್ತದೆ? ಎಲ್ಲವನ್ನು ಅನುಭವಿಸಬೇಕಾಗಿದ್ದೇ ನನ್ನ ಧರ್ಮ. ಆದರೆ ಅದನ್ನು ಅನುಭವಿಸಲೇಬೇಕಾಗಿದೆ ಅಪ್ಪ.
ಅಕ್ಕ, ಮನಸ್ಸಿನಲ್ಲಿ ಬರೀ ದುಃಖವನ್ನು ತುಂಬಿಕೊಂಡು ಮೇಲ್ನೋಟಕ್ಕೆ ಮಾತ್ರ ಏನೇನೋ ಮಾತನಾಡಿದರೆ ನನಗೆ ಅರ್ಥವಾಗುವುದಿಲ್ಲ ಎಂದು ತಿಳಿದಿರುವೇನಕ್ಕ?
ಹೋಗಿ ಬಿಡ್ತಮ್ಮ, ನೊಂದುಕೊಳ್ಳಬೇಡ, ನೊಂದುಕೊಳ್ಳಬೇಡಪ್ಪ, ನೊಂದುಕೊಳ್ಳಬೇಡ. ಕಾಲಕ್ಕೆ ತಕ್ಕಂತೆ ನಡೀಬೇಕು. ಕಾಲ ಹೇಗೆ ನಡೆಸ್ತಿದೋ ನಡೆಸ್ಲಪ್ಪ, ನಡೆಸ್ಲಿ. ಈ ಕಾಲ ಈ ನನ್ನನ್ನ ಎಲ್ಲಿವರೆಗೂ ಮುಟ್ಟಿಸುತ್ತೋ ಮುಟ್ಟಿಸ್ಲಿ ಬಿಡು, ಮುಟ್ಟಿಸ್ಲಿ. ಅಲ್ಲಿವರೆಗೂ ನಾವು ನಾವು ಸಮಾಧಾನ ಆಗಿ ಇರ್ಬೇಕು. ಆದ್ರೆ ಈ ಎಲ್ಲ ಕಷ್ಟಗಳ ನಡುವೆ ನಾನು ನಾನು ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದೀನಿ. ಅದನ್ನ ಸಂತೋಷ ಪಡು, ಅದಕ್ಕಾದ್ರೂ ಸಂತೋಷ ಪಡು, ಅದಕ್ಕೆ.
ಏನು, ನಿನಗೆ ಗಂಡು ಮಗು ಆಯ್ತಾ? ಏನಕ್ಕ, ಇಂಥ ಸಂತೋಷದ ವಿಷಯವನ್ನಾದ್ರೂ ನನಗೆ ಹೇಳಬೇಕಾಗಿತ್ತಲ್ಲಕ್ಕ. ಹೋಗಿ ಬಿಡಕ್ಕ, ಆ ದ್ಯಾಮಾಂಬಿಕಾ ದೇವಿ ದಯದಿಂದ ಸರಿಯಾದ ಹೆರಿಗೆ ಆಗಿದೆಯಲ್ಲ, ಅಷ್ಟೇ ಸಾಕು ಅಕ್ಕ, ನನಗೆ ಅಷ್ಟೇ ಸಾಕು.
ಅದಿರ್ಲಿ ಬಿಡು ರಮಣ, ನನ್ನ ವಿಷಯ ಆಗಿರ್ಲಿ. ಅಲ್ಲ, ಹಾಗೆ ನಿರ್ಮಲಗೆ ಡೆಲಿವರಿ ಅಂತ ಅಲ್ಲ, ಮಗು ಗಂಡ ಹೆಣ್ಣು ಏನ್ ವಿಷಯನೇ ಹೇಳಿಲ್ಲ, ಅದೇನಂತ ಹೇಳ್ತಮ್ಮ ನನ್ನ.
ಅಕ್ಕ, ಆಗಿರುವ ವಿಷಯವನ್ನು ಹೇಳಬೇಕೆಂದರೆ
ಯಾಕೋ, ಏನಾಯ್ತು ಹೇಳ್ತಮ್ಮ?
ಈಗ ನಿನಗಾಗಿರುವ ಅನ್ಯಾಯವೇ ಸಾಕಾಗಿ ಹೋಗಿದೆ ಅಕ್ಕ.
ತಮ್ಮ, ಭಯ ಪಡಬೇಡಪ್ಪ, ಭಯ ಪಡಬೇಡ.
ಅಕ್ಕ, ಇನ್ನು ನಿರ್ಮಲಳ ವಿಷಯ ನಿನಗೆ ಹೇಳಿದರೆ ನೀನೆಲ್ಲಿ ಕುಗ್ಗಿ ಹೋಗ್ಬಿಡುವೆ ಎಂದು ನನಗೆ ಭಯವಾಗಿದೆ ಅಕ್ಕ, ಭಯವಾಗಿದೆ.
ಏ, ಯಾಕೋ ಇಷ್ಟೊಂದು ನೊಂದುಕೊಳ್ತಾ ಇದೆಯಾ? ನೋಡು, ಭಯ ಪಡುವಂತ ವಿಷಯ ಏನಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಜ ಹೇಳು. ಇಲ್ಲ, ನಾನು ಭಯ ಪಡೋದಿಲ್ಲ. ಹೇಳು ನನ್ನ ತಮ್ಮ, ಹೇಳು. ನಿರ್ಮಲಾಗೆ ಹೆಣ್ಣು ಮಗು ಆಯ್ತು, ಗಂಡು ಮಗು ಆಯ್ತು? ನಿರ್ಮಲ ಈಗ ಹೇಗಿದ್ದಾಳೆ? ಆರಾಮಿದ್ದಾಳಲ್ಲ? ಎಲ್ಲಿದ್ದಾಳೆ? ಕ್ಷೇಮವಾಗಿದ್ದಾರಲ್ಲ? ತಾಯಿ ಮಕ್ಕಳು ಅನ್ಯೋನ್ಯವಾಗಿದ್ದಾರೆ ತಾನೆ? ಹೇಳು.
ಅಕ್ಕ, ಹೆರಿಗೆಯ ಸಮಯದಲ್ಲಿ
ಹೆರಿಗೆ ಸಮಯದಲ್ಲಿ
ಅದೇನೋ ತೊಂದರೆಯಾಗಿ ಹೆಣ್ಣು ಮಗುವಿಗೆ ಜನ್ಮ ನೀಡಿ ನಮ್ಮನ್ನೆಲ್ಲ ಆಗಲಿ ಹೋದಳಕ್ಕ,
ಏನಾಯ್ತು? ಅಯ್ಯೋ
ನಮ್ಮನ್ನೆಲ್ಲಾಗಲಿ ಹೋದಳಕ್ಕ.
ರಾಮನ, ಏನ್ ಹೇಳ್ತಾ ಇದೀಯ? ನಿರ್ಮಲ, ನಿರ್ಮಲ ನಮ್ಮನ್ನು ಬಿಟ್ಟು ಹೋದಳೆ. ಅದು ಹೆಣ್ಣು ಮಗಳಿಗೆ ಜನ್ಮ ನೀಡಿ ಹೊರಟು ಹೋದಳೆ. ಅಯ್ಯೋ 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 ದುರ್ವಿಧಿಯೇ, ಇನ್ನು ಅದೆಷ್ಟು ಅನ್ಯಾಯ ಮಾಡಬೇಕು ಅಂತ ಹೊಂಚು ಹಾಕಿ ಕುಳಿತಿದ್ಯಾ ನನ್ನ ಜೀವನದಲ್ಲಿ? ಯಾಕಪ್ಪ, ಯಾಕಪ್ಪ ಈ ರೀತಿ ಕಷ್ಟವನ್ನು ಕೊಡ್ತಾ ಇದೀಯಾ? ತಮ್ಮ, ಸಮಾಧಾನ ಮಾಡಿಕೊ, ಸಮಾಧಾನ ಮಾಡಿಕೊ.
ಸಮಾಧಾನ ಮಾಡಿಕೋ ಅಕ್ಕ, ಸಮಾಧಾನ ಮಾಡಿಕೋ.
ಅಲ್ಲ, ಬೇಬ ಒಳಕತ್ತ ನೋಡ, ಅರಪ್ಪ ಅಳದ್ ನೋಡಿ.
ಆಸರೆಯಾಗಿರುವ ನಿನ್ನ ಗಂಡನ ತೀರಿ ಹೋದ ಮೇಲೆ, ಆಸರೆಯಾಗಿರುವ ನಿನ್ನ ಗಂಡನ ತೀರಿ ಹೋದ ಮೇಲೆ ಈಗ ಈ ನಿನ್ನ ಮಕ್ಕಳನ್ನು ನೋಡಿಕೊಂಡು ಹೋಗುವರು ಯಾರಕ್ಕ?
ಅದ ಹೇಳ್ದೆ, ಡ್ಯಾಕ್ ಕೇಳಾಕತ್ತ ನೋಡಂತೆ.
ನನಗೂ ಇದ್ದ ಒಬ್ಬ ಹೆಂಡತಿ ಕೂಡ ಸತ್ತು ಹೋದಳು. ಇನ್ನು ಮುಂದೆ ಈ ನಿನ್ನ ಮಕ್ಕಳನ್ನು ನೋಡಿಕೊಂಡು ಹೋಗುವ ಭಾರ ನನ್ನದಕ್ಕ, ನನ್ನದಕ್ಕ, ನನ್ನ.
ತಮ್ಮ, ನಂದುಕೊಳ್ಬೇಡಪ್ಪ, ನಂದುಕೊಳ್ಬೇಡ. ನೀನು ಹೋಗಪ್ಪ, ಹೋಗು. ನಿನ್ನ ಮಗಳನ್ನ ಇಲ್ಲಿಗೆ ಕರ್ಕೊಂಡ್ಬಿಡು, ಇಲ್ಲಿಗೆ ಕರ್ಕೊಂಡು ಬಂದ್ಬಿಡು. ಆಮೇಲೆ ಇದೇ ಮನೆಯಲ್ಲಿ ನನ್ನ ಮಕ್ಕಳ ಜೊತೆಗೆ ಎಲ್ಲರೂ ಒಟ್ಟಾಗಿ ಇರೋಣ. ಹೋಗ್ತಮ್ಮ, ತಡ ಮಾಡಬೇಡ, ಹೋಗು.
ಆಯ್ತಕ್ಕ, ನಾನು ಹೋಗಿ ಬರುತ್ತೇನೆ ಅಕ್ಕ.
ಮೊದಲು ಮಗಳನ್ನ ಕರೆದುಕೊಂಡು ಬಾ. ಕವಿತಾನ ಕರೆದುಕೊಂಡು ಹೋಗು.
ಆಗ್ಲಕ್ಕ, ನಾನು ಹೋಗಿ ಬರುತ್ತೇನಕ್ಕ.
ಹೋಗಿ ಬಾ, ಒಳ್ಳೇದಾಗ್ಲಿ.